ಸ್ಪೂನ್ ಅಂತದ ಟೇಸ್ಟ್ ಪಳಯಕ್.
Mm, sure. Smell is very good. Amazing, bro. Perfect.
ನಮಸ್ಕಾರ, ಮಾಯಾಳ ಅಡುಗೆ ಮನೆಗೆ ಸ್ವಾಗತ. ಇವತ್ತು ಪಾಸ್ತಾ ಮನೆಯಲ್ಲೇ ಮಾಡ್ತಾಯಿದ್ದೀನಿ. ಇದು ವೈಟ್ ಪಾಸ್ತಾ. ಬ್ಯಾಂಬಿನೋದು ಸಣ್ಣ ಪ್ಯಾಕೆಟ್ ತಗೊಂಡಿದ್ದೀನಿ. ಇದು ನೋಡಿ, ನಮಗೆ ಮೂರು ಜನರಿಗೆ ಬೇಕಾದಷ್ಟಾಯಿತು. ಈ ಥರ ಇದನ್ನು ಬಿಸಿನೀರಲ್ಲಿ ಹಾಕಿ ಒಂದು ಐದು ನಿಮಿಷ ಕುದಿಸ್ಬೇಕು. ಮೆತ್ತಗಾದ ತಕ್ಷಣ ಅದನ್ನು ಬಸಿದು ಇಡಬೇಕು. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಈಗ ಒಂದು ಪ್ಯಾನ್ಗೆ ಸ್ವಲ್ಪ ಬೆಣ್ಣೆ ಹಾಕ್ಕೊಂಡು ನಿಮ್ಗೆ ಯಾವುದೆಲ್ಲ ತರಕಾರಿ ಇಷ್ಟನೋ ಎಲ್ಲ ಬಾಡಿಸ್ಕೊಂಡು ಪಕ್ಕದಲ್ಲಿ ಇಟ್ಕೊಳ್ಬೇಕು. ಈರುಳ್ಳಿ, ಕ್ಯಾರೆಟ್, ಬೀನ್ಸ್, ಕ್ಯಾಪ್ಸಿಕಮ್ ತಗೊಂಡಿದ್ದೀನಿ ನಾನು. ಪುನಃ ಸ್ವಲ್ಪ ಬೆಣ್ಣೆ ಹಾಕ್ಕೊಂಡು ಒಂದು ಎರಡು ಸ್ಪೂನ್ ನಾನಿಲ್ಲಿ ಮೈದಾ ಹಾಕ್ಕೊಂಡಿದ್ದೀನಿ. ಆ್ಯಕ್ಚುಲಿ ಮೂರು ಸ್ಪೂನ್ ಬೇಕಾಗಿತ್ತು, ಕ್ರೀಮ್ ಸ್ವಲ್ಪ ಕಮ್ಮಿ ಆಯಿತು ನಂದು. ಹಾಗಾಗಿ ಮೂರರಿಂದ ನಾಲ್ಕು ಸ್ಪೂನ್ ಮೈದಾ ಹಾಕ್ಕೊಳ್ಬೋದು. ಅದನ್ನು ಗಂಟಿಲ್ದ ಹಾಗೆ ಅಲ್ಲಾಡಿಸ್ತಾ ಇರಬೇಕು. ಈಗ ಇದಕ್ಕೆ ನಾನು ಅಂದಾಜು ಎರಡು ಕಪ್ ಹಾಲು ಹಾಕ್ಕೊಂಡಿದ್ದೀನಿ. ನಾಲ್ಕು ಕಪ್ ಹಾಲಾದರೂ ಮಿನಿಮಮ್ ಬೇಕಾಗತ್ತೆ. ನಂದು ಸ್ವಲ್ಪ ಗ್ರೇವಿ ಕಮ್ಮಿ ಆಗಿತ್ತು ಪಾಸ್ತಾದಲ್ಲಿ, ಉಳಿದಿದ್ದೆಲ್ಲ ಪರ್ಫೆಕ್ಟಾಗಿತ್ತು. ಈಗ ಅದನ್ನು ಸ್ಟಿರ್ ಮಾಡ್ತಾ ಮಾಡ್ತಾ ಒಂದು ಸ್ಪೂನ್ ಚಿಲ್ಲಿ ಫ್ಲೇಕ್ಸ್ ಮನೆಯಲ್ಲೇ ಮಾಡ್ಕೊಂಡಿದ್ದೆ, ಹಾಗೆ ಒಂದು ಸ್ಪೂನ್ ಒರೆಗಾನೋ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಸ್ಟಿರ್ ಮಾಡ್ತಾ ಇರಬೇಕು, ಇದು ದಪ್ಪ ಆಗೋಕ್ಕೆ ಶುರು ಆಗುತ್ತೆ. ಸ್ಟಿರ್ ಮಾಡ್ತಾ ಮಾಡ್ತಾನೆ ನಾವು ಬಾಡಿಸ್ಕೊಂಡ ತರಕಾರಿನೂ ಇದರೊಳಗಡೆನೆ ಹಾಕ್ಕೊಂಡು ತಿರುಗಿಸ್ತಾ ಇರಬೇಕು. ನಾನು ಪಾಸ್ತಾ ಬೇಯಿಸುವಾಗ ಉಪ್ಪು ಹಾಕ್ಕೊಳ್ಳೋಕ್ಕೆ ಮರ್ತೋಗಿದ್ದೆ, ಹಾಗಾಗಿ ಪಾಸ್ತಾನ ಮಿಕ್ಸ್ ಮಾಡಿದ ಮೇಲೆ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಅಷ್ಟು ಬೇಯಿಸ್ಕೊಂಡ ಪಾಸ್ತಾನ ಹಾಕ್ಕೊಂಡೆ, ಹಾಗಾಗಿ ಗ್ರೇವಿ ಸ್ವಲ್ಪ ಕಮ್ಮಿ ಆಯಿತು, ಆದರೆ ಟೇಸ್ಟ್ ಅಂತೂ ತುಂಬಾ ಸೂಪರಾಗಿತ್ತು. ಇನ್ನೊಂದು ಎರಡು ಸ್ಪೂನ್ ಮೈದಾ ಹಾಗೂ ಎರಡು ಕಪ್ ಹಾಲು ಹಾಕಿದರೆ ಸರಿ ಆಗ್ತಿತ್ತು. ನೀವು ಮನೇಲಿ ಪಾಸ್ತಾ ಟ್ರೈ ಮಾಡಿದರೆ ಗ್ರೇವಿ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಇನ್ನೂ ಸ್ವಲ್ಪ ಖಾರ ಬೇಕು ಅಂತ ಸ್ವಲ್ಪ ಚಿಲ್ಲಿ ಫ್ಲೇಕ್ಸು ಆ್ಯಡ್ ಮಾಡಿಕೊಂಡೆ, ಹಾಗೆ ಒರೆಗಾನೂ ಸ್ವಲ್ಪ ಹಾಕ್ಕೊಂಡೆ.
Oregano.
ನಂದು ಗ್ರೇವಿ ಕಮ್ಮಿ ಆಗಿದ್ದಕ್ಕೆ ನಾನು ಸ್ವಲ್ಪ ಇಲ್ಲಿ ಚೀಸ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಆಪ್ಷನಲ್ಲಿ ಇದು ಹಾಕಲೇಬೇಕು ಅಂತ ಏನೂ ಇಲ್ಲ, ಹಂಗೂ ಟೇಸ್ಟ್ ಚೆನ್ನಾಗೇ ಆಗುತ್ತೆ. ನಾನು ಸ್ವಲ್ಪ ಚೀಸು ಕೂಡ ಹಾಕ್ಕೊಂಡಿದ್ದೀನಿ. ಚೀಸ್ ಹಾಕ್ಕೊಂಡು ಮೀಡಿಯಮ್ ಉರಿಯಲ್ಲಿ ಚೆನ್ನಾಗಿ ಸ್ಟಿರ್ ಮಾಡ್ತಾನೇ ಇರಬೇಕು. ಒಂದು ಎರಡು ನಿಮಿಷ ಸ್ಟಿರ್ ಮಾಡಿಕೊಂಡ್ರೆ ಸಾಕು. ವೈಟ್ ಪಾಸ್ತಾ, ಮಕ್ಕಳಿಗೆ ಇಷ್ಟವಾಗುವ ಪಾಸ್ತಾ ರೆಡಿ ಆಯಿತು. ಪಾಸ್ತಾ ಸರ್ವ್ ಮಾಡುವಾಗ ಬೇಕಿದ್ದರೆ ಚಿಲ್ಲಿ ಫ್ಲೇಕ್ಸ್ ಹಾಕು ಒರೆಗಾನೋ ಹಾಕ್ಕೊಳ್ಬೋದು.